ತಮ್ಮೆಲ್ಲರಿಗೂ ಕೂಡ ನಾನು ಕೂಡ ಸ್ವಾಗತವನ್ನು ಬಯಸ್ತಾ ಇವತ್ತಿನ ಪತ್ರಿಕಾಗೋಷ್ಠಿ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಇಲಾಖೆ SC ST ಅಧಿಕಾರಿಗಳ ಮತ್ತು ನೌಕರರ ಸಂಘ ಮತ್ತು ಸಮನ್ವಯ ಸಮಿತಿ ಎರಡು ಜಂಟಿಯಾಗಿ ಇದು ಮಾಡ್ತಾ ಇದ್ದೀವಿ. ಇದರ ಮೂಲ ವಿಷಯ ಏನು ಅಂತ ಹೇಳಿದ್ರೆ ತಮಗೆ ಈಗಾಗಲೇ ಗೊತ್ತಿದೆ, ನೋಟ್ ಕೊಟ್ಟಿದ್ವಿ ನಾವು. ಇವತ್ತು ರಾಜ್ಯದಲ್ಲಿ ಒಂದು ಬರ್ನಿಂಗ್ ಇಶ್ಯೂ ನಡೀತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರು ಹೇಳಿದಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಪ್ರಿಯಾಂಕ್ ಖರ್ಗೆ ಅವರು ಸರ್ಕಾರಿ ಶಾಲಾ ಕಾಲೇಜು ಸರ್ಕಾರಿ ಜಮೀನುಗಳಲ್ಲಿ ಖಾಸಗಿಯವರು ಕಾರ್ಯಕ್ರಮಗಳನ್ನು ಮಾಡೋದನ್ನು ಅವಾಯ್ಡ್ ಮಾಡಬೇಕು, ಅದರಲ್ಲೂ ದೇಶ ವಿದ್ರೋಹಕ ಚಟುವಟಿಕೆಗೆ ಉತ್ತೇಜನ ಮಾಡುವಂಥದ್ದು ಅಥವಾ ಕೋಮು ಭಾವನೆ ಬಿತ್ತುವಂಥದ್ದು, what ever ಪ್ರೈವೇಟ್ನವರು ಅವ್ರು ಪ್ರೈವೇಟಲ್ಲಿ ಏನಾದ್ರು ಮಾಡ್ಕೊಳ್ಳಿ, ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಮಾಡುವಾಗ ಸರ್ಕಾರದ ಒಂದು ನಿಯಂತ್ರಣ ಇರಬೇಕು, ಇಲ್ಲಾಂದ್ರೆ ಏನಾಗ್ತದೆ ಅಂದರೆ ಬೇಕಾಬಿಟ್ಟಿಯೇ ಆಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ಒಂದು ಮುಖ್ಯಮಂತ್ರಿಗಳಿಗೆ ಪತ್ರಿಕೆಯನ್ನು ಕೊಟ್ಟು ಪತ್ರವನ್ನು ಬರೆದಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ತೀವ್ರವಾದಂಥ ಚರ್ಚೆಯನ್ನು ಆಗ್ತದೆ. ಇದಕ್ಕೆ ನಾವು ಎಂಪ್ಲಾಯೀಸ್ ಅಸೋಸಿಯೇಷನ್ ಆಗು ಕೂಡ ಯಾಕೆ ಸಪೋರ್ಟ್ ಮಾಡ್ತಿದ್ದೀವಿ ಅಂದರೆ, ಪ್ರಿಯಾಂಕ್ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳು ಅಂತ ಬೆಂಬಲಿಸ್ತಾ ಇಲ್ಲ ಅಥವಾ ಸರ್ಕಾರದ ಪ್ರತಿನಿಧಿ ಅಂತ ಅಲ್ಲ. ಇವತ್ತಿನ ಕಾಲಮಾನದಲ್ಲಿ ಶೋಷಿತ ಸಮುದಾಯಕ್ಕೆ ಒಬ್ಬ ಕ್ರಿಯಾಶೀಲವಾಗಿರುವಂಥ ಮತ್ತು ಸಮಾಜದ ಬಗ್ಗೆ ಅಪಾರವಾದ ಕಳಕಳಿ ಇರುವಂಥ, ಸಂವಿಧಾನ ಉಳಿವಿಗಾಗಿ ಅಪಾರವಾದಂಥ ಕಳಕಳಿ ಇರುವಂಥ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ನಾವು ಪ್ರಜ್ಞಾವಂತರಾಗಿ ಮೀಸಲಾತಿ ಪಡೆದ ನೌಕರರಾಗಿ, ಯಾಕೆ ನೌಕರರು 60 ವರ್ಷ ಆದ್ಮೇಲೆ ನೌಕರಿ ಮುಗೀತದೆ, ಮುಗಿದಾದ್ಮೇಲೆ ನಾವು ಸಮಾಜದ ಜೀವಿಗಳೇ ಆಗ್ತೀವಿ. ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವ್ರು ಬಯಸ್ತಾ ಇರುವಂತ ನಾಗರಿಕ ಸಮಾಜದ ಪ್ರತಿಪಾದಕರಾಗಿ ನಾವು ಕೂಡ ಇದಕ್ಕೆ ಬೆಂಬಲಿಸಬೇಕು ಅಂತೇಳಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿರುವಂಥದ್ದು.
ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಯಾವುದೇ ರೀತಿಯ ಚಟುವಟಿಕೆಗಳನ್ನು ಆ ಪಠ್ಯಪುಸ್ತಕ ಬೋಧನೆ ಬಿಟ್ಟು ಯಾವುದೇ ಮಾಡಬಾರ್ದು ಅಂತ 2013ರಲ್ಲಿ ಆಲ್ರೆಡಿ ಅದೇ ಸರ್ಕಾರ ಯಾವುದೇ ಇರಲಿ ಅಧಿಕಾರದಲ್ಲಿ ಆ ಆದೇಶ ಹೊರಡಿಸಿದ ಮೇಲೆ ಪ್ರಿಯಾಂಕ್ ಖರ್ಗೆನೆ ಮಾಡ್ಬಿಟ್ಟು ಪ್ರಿಯಾಂಕ್ ಖರ್ಗೆ ಕೇಳಿದ್ದೇನು, ನಿಷೇಧ ಮಾಡಿ RSS ಅನ್ನು ಅಂತ ಕೇಳಿಲ್ಲ. RSS ಅನ್ನು ಯಾರು ನಿಷೇಧ ಮಾಡಿ ಅಂತ ಹೇಳಿಲ್ಲ. ಆ ಚಟುವಟಿಕೆಗಳು ನಡೆಸೋದು ಬೇಡ ಅಂತ ಹೇಳಿದ್ದಾರೆ. ಈಗ ದೊಡ್ಡ ದೊಡ್ಡ ಬಿಷಪ್ ಕಾಟನ್ ಸ್ಕೂಲ್ ಇದೆ, ಒಳ್ಳೊಳ್ಳೆ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಡೊನೇಷನ್ ತಗೊಳ್ಳೋ ಸ್ಕೂಲ್ಗಳಲ್ಲಿ ಮಾಡಲಿ, ಒಂದು ಗಂಟೆ ಅಭ್ಯಾಸ ಅದಕ್ಕೆ ಮೀಸಲಿಡಲಿ. RS ಚಿಂತನೆ ಯಾಕೆ ಮಾಡಲ್ಲ? ಅಲ್ಲೆಲ್ಲ ಉನ್ನತ ಅಧಿಕಾರಿಗಳ ಮಕ್ಕಳು, ಒಳ್ಳೆ ಒಳ್ಳೆ ರಾಜಕಾರಣಿಗಳ ಮಕ್ಕಳು ಅವ್ರು ಓದ್ತಾರೆ ಅಂದರೆ ಅವ್ರಿಗೆ ಶಿಸ್ತು, ಸಂಯಮ, ಸ್ವಿಮ್ಮಿಂಗು, ಕರಾಟೆ ಇಂಥದ್ದು ಕಲಿಸ್ಬೇಕು. ಬಡವರು, ದಲಿತರು, ಹಿಂದುಳಿದ ವರ್ಗದ ಮಕ್ಕಳು ನಡೆಯೋ ಸರ್ಕಾರಿ ಶಾಲೆಗಳನ್ನು ದೇಶ ವಿಭಜನೆ ಮಾಡೋದಕ್ಕೆ, ಸಂವಿಧಾನ ವಿರೋಧಿಯಾಗಿ ಅವರನ್ನು ಬೆಳೆಸೋದಕ್ಕೆ ಈ ರೀತಿ ಇರಬೇಕು. ಇದು ಮಾಡಿರೋದ್ರಲ್ಲಿ ತಪ್ಪೇನಿದೆ? ಏನು ಖಂಡಿಸ್ಬೇಕು? ಆದೇಶ ಯಾವಾಗಾಯಿತು, ಯಾವುದಾಯಿತು ಅಂತ ಅದೊಂದೇ ಅಲ್ಲ, ಪ್ರಿಯಾಂಕ್ ಖರ್ಗೆ ಅವರು ಇದೊಂದೇ ವಿಷಯಕ್ಕೆ ಬರ್ತಾರೆ, ದಲಿತರ ಪರವಾಗಿರ್ತಾರೆ, RSS ವಿರೋಧ ಇರ್ತಾರೆ ಅಂತಿಲ್ಲ. ಐತಿಹಾಸಿಕ ಮಾಡಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅವರು ಮಾಡಿರೋ ಐತಿಹಾಸಿಕ ಸಾಧನೆಗಳು ಖಂಡಿತ ಒಂದು ಎರಡಲ್ಲ, ಕೆಲವು ಉದಾಹರಣೆಗಳು ಕೊಡ್ತೇನೆ. ಕೌನ್ಸಲಿಂಗ್ ಮೂಲಕ ವರ್ಗಾವಣೆ ಅಂದರೆ ಒಬ್ಬ PDO equal to tahsildar level, ಅಂದರೆ ಅಷ್ಟು ಬಲಾಢ್ಯ, ಅಷ್ಟು ಶಾಸಕರಿಗೆ ಆಪ್ತರು. ಅದನ್ನು ಕೂಡ ಕೇರ್ ಮಾಡದಿರ ಕೌನ್ಸಿಲಿಂಗ್ ಮುಖಾಂತರ ಸಾವಿರಾರು ಜನ, ಅಂದರೆ 2800 ಜನನ್ನ ಅವರು ವರ್ಗಾವಣೆ ಮೂಲಕ, ಪಾರದರ್ಶಕ ಮೂಲಕ, ನಿನಗೆ ಯಾವ ಜಾಗ, ಬೆಳಗಾಮಲ್ಲಿದ್ದವ್ರು ಕೋಲಾರ ಬಂದಿದ್ದಾರೆ, ಕೋಲಾರಲ್ಲಿದ್ದವ್ರು ಬೆಳಗಾಂ ಬಂದಿದ್ದಾರೆ, ಯಾವುದೇ ಅವ್ಯವಹಾರ ಆಗದಿರ ಪಾರದರ್ಶಕವಾಗಿ ಇದು ಮಾಡಿದ್ದಾರೆ. IT BT ತಂತ್ರಾಂಶದಲ್ಲಿ ಅವರು ಇಡೀ ಜಗತ್ತಿನಲ್ಲೇ 9ನೇ ಪವರ್ಫುಲ್ ಮಂತ್ರಿ ಅನ್ನೋ ಶಬಾಷ್ಗಿರಿ ಪಡ್ಕೊಂಡಿದ್ದಾರೆ.